Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಮಾಮೂಲ್ಪೇಟ್ನಲ್ಲಿ ಇರುವಂಥ KK Bhandari ಅಂತ ಈ ಒಂದು ಶಾಪ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಇದು ಬಿಳಿ ಬಸವಣ್ಣ ದೇವಸ್ಥಾನ ಪಕ್ಕದಲ್ಲೇ ಇರುವಂಥದ್ದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮನೆಗೆ ಬೇಕಾಗಿರುವಂಥ ಹೋಮ್ ಡೆಕೋರ್ ಐಟಮ್ಸ್ ಆಗಿರ್ಬೋದು, ಮತ್ತು ಮದುವೆಗಳಿಗೆ, ಫಂಕ್ಷನ್ಗಳಿಗೆ, ವೆಡ್ಡಿಂಗ್, ಬೇರೆ ಯಾವುದಾದ್ರೂ ಒಂದು ಫಂಕ್ಷನ್ಗಳಿಗೆ ರಿಟರ್ನ್ ಗಿಫ್ಟ್ಸ್ ಏನಾದರೂ ಕೊಡಬೇಕಂದ್ರೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಸುಮಾರು ರೀತಿಯಲ್ಲಿ ಇಲ್ಲಿ ಐಟಮ್ಸ್ಗಳನ್ನ ಇಟ್ಟಿದ್ದಾರೆ. ತುಂಬಾ ವೆರೈಟೀಸ್ ಇದೆ ಅಂತ ಹೇಳ್ಬೋದು. ಎಷ್ಟೊಂದು ನಮಗೆ ಚಾಯ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು KK Bhandari ಅಂತ. ಮತ್ತು ಓನರ್ ಕೂಡ ಅಷ್ಟೇ ವೆರಿ ಜೆನ್ಯೂನ್ ಆಗಿದ್ದಾರೆ ಅಂತ ನನಗನ್ನಿಸ್ತು. ಸೊ ಏನೇನೆಲ್ಲ ಒಂದು ವಸ್ತುಗಳು ಸಿಗುತ್ತೆ ಇಲ್ಲಿ ಅಂತ ನೋಡ್ತಾ ಹೋಗೋಣ. ಅಡ್ರೆಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಇದು ನಮ್ಮ ಅಂಗಡಿ ಇದೆ KK Bhandari ಅಂತ. We are running this from last 45 years.
Oh super.
So ನಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ. ನಮ್ಮ ಲೊಕೇಶನ್ ಇರೋದು ಬೆಳ್ಳಿ ಬಸವಣ್ಣ ಟೆಂಪಲ್, ಮಾಮೂಲ್ಪೇಟ್ ಹತ್ರ.
ಹಾಂ ಹಾಂ
ನಮ್ ಎರಡು ಶಾಪ್ ಇದೆ. ಒಂದ್ ಮೇನ್ ರೋಡ್ ನಲ್ಲಿ ನಿಮ್ಗೆ ಸಿಕ್ಕತ್ತೆ.
ಹ್ಞೂ ಹ್ಞೂ ಓಕೆ.
ಇದು ನಮ್ ಬರೀ ಹೋಲ್ಸೇಲ್ ಶಾಪ್ ಇದೆ. ನೀವು ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ ಏನೇನ್ ಪ್ರಾಡಕ್ಟ್ಸ್ ಇದೆ.
ಹಾಂ ಹಾಂ
ಸೊ ವೆಡ್ಡಿಂಗ್ ರಿಟರ್ನ್ ಗಿಫ್ಟ್ಸ್ ಇರ್ಬೋದು ಈ ತರ.
Wedding return gifts super.
ಹಾ, wedding favours, wedding return ಗಿಫ್ಟ್ಸ್ಗೆ ಈ ತರ ಮೆಟಲ್ ಬಾಸ್ಕೆಟ್ಸ್ ಬರುತ್ತೆ.
ಹಾಂ ಹಾಂ ಹಾಂ
ಈ ತರ ಇರ್ಲಿ, ಈ ತರ ಇರ್ಲಿ, ಇದರಲ್ಲಿ ತುಂಬಾ ಸೈಜಸ್ ಬರುತ್ತೆ.
ಓಕೆ.
ಓಕೆ, ಮತ್ತೆ ಸೊ ವೆಡ್ಡಿಂಗ್ ಫೇವರ್ಸ್ ನಲ್ಲಿ ನಮ್ಮ ಹತ್ರ ತುಂಬಾ ಐಟಮ್ ಇದೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಫ್ರಮ್ 13-14 ರುಪೀಸ್ ಇಂದ ಈ ತರ ಎಲ್ಲ ನಿಮಗೆ ಪ್ಲೇಟ್ಸ್ ಬರುತ್ತೆ. ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಬೌಲ್ಸ್ ಬರುತ್ತೆ. ಮತ್ತೆ ಈ ತರ 100% ಏರ್ಟೈಟ್ ಕಂಟೈನರ್ಸ್ ಬರುತ್ತೆ.
ಹ್ಞೂ ಹ್ಞೂ
ಇದು ಮೈಕ್ರೋವೇವ್ ಸೇಫ್ ಇದೆ, ರೆಫ್ರಿಜರೇಟರ್ ಪ್ರೂಫ್ ಇದೆ, ಫುಡ್ ಗ್ರೇಡ್ ಇದೆ, ಲೀಕ್ ಪ್ರೂಫ್ ಇದೆ. You'll get all the sizes starting from ₹95 up till ₹250. ಇಲ್ಲಿ ನಿಮ್ಗೆ ಬೇಕಾದ್ರೆ ನಿಮ್ಮ ಫ್ಯಾಮಿಲಿ ಹೆಸರು ಏನಾದ್ರು, ವೆಡ್ಡಿಂಗ್ ಡೇಟ್ ಏನಾದ್ರು ಹಾಕಿ ಕೊಡ್ಬೇಕಾದ್ರೆ ನಾವು ನಿಮಗೆ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ,
ಇದು ಬಿಟ್ರೆ ಇದು ಎಲ್ಲ ಇವಾಗ ಇನ್ಸ್ಟಾಗ್ರಾಮ್ ನಲ್ಲಿ ತುಂಬಾ ಟ್ರೆಂಡ್ ಆಗುವಂತ ಐಟಮ್ಸ್ ಇದೆ.
ಕರೆಕ್ಟು. ಹಾಂ ಹಾಂ ಕರೆಕ್ಟು.
ಸೊ ಇದು ಅಪ್ರಾಕ್ಸಿಮೇಟ್ಲಿ 95 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ, up till ₹245, ₹250 ನಲ್ಲಿ ಆಲ್ ಸೈಜಸ್ ನಿಮಗೆ ಸಿಕ್ಕತ್ತೆ, ಕಲರ್ಸ್ ಸಿಕ್ಕತ್ತೆ.
ಹಾಂ ಹಾಂ ಓಕೆ.
ಇದು ಬಿಟ್ರೆ ನೀವು ಇಲ್ಲಿ ಫ್ಯಾನ್ಸಿ ಐಟಮ್ಸ್ ನಮ್ಮ ಹತ್ರ ನೋಡ್ಬೋದು.
ಹ್ಞೂ ಹ್ಞೂ
ಸೊ ಇದು ಅರೋಮ್ಯಾಟಿಕ್ ಡಿಫ್ಯೂಸರ್ ಲ್ಯಾಂಪ್ ಇದೆ. ಈ ತರ ಏನಾದರೂ ಕೊಡ್ಬೋದು.
ಹ್ಞೂ ಹ್ಞೂ
So again this is 245, 275 ಆ ರೇಂಜ್ ಬರುತ್ತೆ. ಇದರಲ್ಲಿ ಸೇಮ್ ಸೈಜಸ್ ಬರುತ್ತೆ. ಈ ತರ ನೋಡ್ಬೋದು.
ಹ್ಞೂ ಹ್ಞೂ
ಇದು ಬಿಟ್ರೆ 95 ರುಪೀಸ್ಗೆ, 90 ರುಪೀಸ್ಗೆ ಎಲ್ಲ.
ಹ್ಞೂ ಹ್ಞೂ
ಸೊ ನಮ್ಮ ಹತ್ರ ಇಲ್ಲಿ ಐಟಮ್ ಸ್ಟಾರ್ಟ್ ಆಗೋದು 15 ರುಪೀಸ್ ಇಂದ going up till 10,000, 15,000 ವರೆಗೂ ಈಚ್ ಪೀಸ್ ನಿಮ್ಗೆ ಸಿಕ್ಕತ್ತೆ.
ಹ್ಞೂ
ಆಲ್ ರೇಂಜಸ್ ಸಿಕ್ಕತ್ತೆ.
ಹ್ಞೂ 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 ಹ್ಞೂ
ಫ್ಯಾನ್ಸಿ ಡೈನಿಂಗ್ ಟೇಬಲ್ ಮೇಲೆ ಇರ್ಬೋದು, ಕ್ಯಾಂಡಿ ಜಾರ್ಸ್ ಇರ್ಬೋದು, ಆ ತರ. ಮತ್ತೆ ತ್ರೀ ಪೀಸ್ ಸೆಟ್ ಇರ್ಬೋದು. ಇದರಲ್ಲಿ two piece set, tea coffee ಶುಗರ್ಗೆ ಈ ತರ ಸೆಟ್ಸ್ ಇರ್ಬೋದು.
ಹ್ಞೂ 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 ಹ್ಞೂ
Then ನಿಮಗೆ ಏರ್ಟೈಟ್ ಕಂಟೈನರ್ಸ್ ಇರ್ಬೋದು, 100% non breakable.
ಹ್ಞೂ ಹ್ಞೂ
This is acrylic, plastic ಇಲ್ಲ.
ಓ ಮೈ ಗಾಡ್.
ಸೊ
<laughs>
110 ರುಪೀಸ್ಗೆ ನಿಮಗೆ ಟೂ ಪೀಸಸ್ ಸಿಕ್ಕತ್ತೆ. ಈ ತರ ಬಾಕ್ಸ್ ಪ್ಯಾಕಿಂಗ್ ಜೊತೆಗೆ ಸಿಕ್ಕತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ನೆಕ್ಸ್ಟ್ ಈ ತರ 85 ರುಪೀಸ್ ಇಂದ ನಿಮಗೆ ಹಾಟ್ ಬಾಕ್ಸಸ್ ಸ್ಟಾರ್ಟ್ ಆಗತ್ತೆ. ವಿತ್ ಹ್ಯಾಂಡಲ್ ಬರುತ್ತೆ, ಒಳಗಡೆ ನಿಮ್ಗೆ ಸ್ಟೀಲ್ ಬರುತ್ತೆ.
ಹ್ಞೂ ಹ್ಞೂ
ಈ ತರ ಐಟಮ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ನೀವು ನೋಡ್ಬೋದು, ತುಂಬಾ ಐಟಮ್ಸ್ ಇಲ್ಲಿದೆ. ಇದು one of our best selling products ಇದೆ.
ಹ್ಞೂ ಹ್ಞೂ
ಅಗೇನ್ ಇದು ಸೇಮ್ 275 ರುಪೀಸ್ಗೆ ತ್ರೀ ಪೀಸ್ ಸೆಟ್ ಇದೆ.
ಹ್ಞೂ ಹ್ಞೂ
ಟೀ ಕಾಫಿ ಶುಗರ್ ಇರ್ಬೋದು, ಏನಾದ್ರೂ ಇರ್ಬೋದು, ರಿಟರ್ನ್ ಗಿಫ್ಟ್ ಕೊಡ್ಬೋದು.
ಹ್ಞೂ ಹ್ಞೂ
ಈ ತರ ಐಟಮ್ಸ್ ಬರುತ್ತೆ.
ಓಕೆ.
ಅದು ಬಿಟ್ರೆ ಬನ್ನಿ, ಇನ್ನೂ ಐಟಮ್ಸ್.
ಲೇಡೀಸ್ ಯೂಸ್ ಆಗುವಂತ ಐಟಮ್ಸ್ ಬರುತ್ತೆ.
Correct.
75 rupees, 60 rupees, 65 rupees ಬೇರೆ ಬೇರೆ. ಸೊ ಇದು ಎಲ್ಲ ಅಪ್ರಾಕ್ಸಿಮೇಟ್ ಪ್ರೈಸಸ್ ಇದೆ.
ಹ್ಮ್ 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 ಓಕೆ.
2-5 rupees here and there. ಬಂದ್ಮೇಲೆ ನೋಡಿ ಇದು ಮಾಡಬಹುದು. ಅದ್ರ ಬಿಟ್ಟರೆ ಈ ತರ ಪೌಚಸ್ ಇದೆ ನಿಮ್ ಮೊಬೈಲ್ ಹಾಕಕ್ಕೆ.
ಹಾಂ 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 ಸೊ ಅದು ಕೂಡ ಎಲ್ಲ ಚೆನ್ನಾಗಿರುತ್ತೆ ರಿಟರ್ನ್ ಗಿಫ್ಟ್ಸ್ಗೆ.
ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಐಟಮ್ಸ್ ಬರುತ್ತೆ.
ಓಕೆ
ಕುಂಕುಮ ಬಾಕ್ಸ್ ಈ ತರ ನೋಡಿ, ಅರ್ಚನ ಕುಂಕುಮ ಹಾಕೋದು ಬಟ್ಲುಗಳು ಬರುತ್ತೆ 18 ರುಪೀಸ್ಗೆ.
ಓಕೆ.
ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಪೊರೇಟ್ ಐಟಮ್ಸ್ ಬರುತ್ತೆ. ಸೊ ಏನ್ ಮೇಲೆ ನಿಮ್ ಕಂಪನಿ ಹೆಸರು ಏನಾದ್ರು ಹಾಕಿದ್ ಕೊಡ್ಬೇಕಾದ್ರೆ ಆ ತರ ನಾವೆಲ್ಲ ಮಾಡಿ ಕೊಡ್ತೀವಿ.
ಹಾಂ ಹಾಂ
ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲಾಸ್ಕ್ ಸೆಟ್ ಬರುತ್ತೆ.
ಓಕೆ.
ಅಗೇನ್ ಮದುವೆ ಗಿಫ್ಟ್ ಇರ್ಬೋದು, ಆ ತರ ಇರ್ಬೋದು, ಇದು ಎಲ್ಲ ನೀವು ಕೊಡ್ಬೋದು.
ಹ್ಮ್ ಹ್ಮ್
ಅಪ್ರಾಕ್ಸಿಮೇಟ್ಲಿ ಈ ಸೆಟ್ ನಿಮ್ಗೆ 195 rupees ಬೀಳುತ್ತೆ.
ಓಕೆ
ಅದರಲ್ಲಿ ನಿಮ್ಗೆ 3 ಮಗ್ಸ್ ಬರುತ್ತೆ, 1 ಫ್ಲಾಸ್ಕ್ ಬರುತ್ತೆ, 6 ಅವರ್ಸ್ ಹಾಟ್ ಕೋಲ್ಡ್ಗೆ.
ಓಕೆ.
ಮತ್ತೆ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಪೊರೇಟ್ ಐಟಮ್ಸ್ ತುಂಬಾ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ಟರೆ water bottles, different different water bottle ಸಿಗುತ್ತೆ.
ಹಾಂ ಹಾಂ
ಸೇಮ್ ಇದರಲ್ಲಿ ನಿಮ್ ಬ್ರ್ಯಾಂಡಿಂಗ್ ಏನಾದ್ರು ಮಾಡಿ ಕೊಡ್ಬೇಕಾದ್ರೆ ನಾವು ನೇಮ್ಸ್, ಎಸ್ ಕಂಪ್ನಿ ಹೆಸರಿರ್ಲಿ, ನೇಮ್ಸ್ ಇರಲಿ, ಅದು ಎಲ್ಲ ನಾವು ಹಾಕಿ ಕೊಡ್ತೀವಿ.
ನೇಮ್ ಏನಾರು ಹಾಕ್ಸ್ಬೇಕಾನೆ ಕೊಡ್ತೀರಾ? ಹ್ಮ್. ಹಾಂ ಓಕೆ. ಸೊ ಇದರಲ್ಲಿ ಸುಮಾರು ವೆರೈಟೀಸ್ ಇದೆ ಬಾಟಲ್ಸ್ ಅಲ್ಲೂ ಕೂಡ. ಓಕೆ. ಹ್ಮ್
ನೆಕ್ಸ್ಟ್ ನಿಮ್ ಫೋಟೋ ಫ್ರೇಮ್ಸ್ ಇರಲಿ, ಇದು ಎಲ್ಲ ನಮ್ ರೀಸೆಲ್ಲರ್ಸ್ಗೆ.
ಹ್ಮ್ ಹ್ಮ್ ಹಾಂ ಹಾಂ
ಸೊ ನಿಮ್ಗೆ ಏನಾದ್ರು ಅಂಗಡಿ ಇಕ್ಕಿದ್ದೀರಾ, ಅಂಗಡಿ ಇಕ್ಬೇಕಾಗಿದೆ, ಸೊ ನಾವು ಚೈನಾಯಿಂದ ಡೈರೆಕ್ಟ್ ಇಂಪೋರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಅದಕ್ಕೆ ನೀವು ಪ್ರೈಸು ರೀಸನಬಲ್ ಸಿಕ್ಕತ್ತೆ ಮತ್ತೆ ತುಂಬಾ ವೆರೈಟೀಸ್ ಡಿಫ್ರೆಂಟ್ ಡಿಫ್ರೆಂಟು ಸಿಕ್ಕತ್ತೆ ಇರ್ಬೋದು.
ಹ್ಮ್ ಹ್ಮ್
ಸೊ ಇದು ನೀವು ಫೋಟೋ ಫ್ರೇಮ್ಸ್ ನಲ್ಲಿ ವೆರೈಟಿ ನೋಡ್ಬೋದು, ತುಂಬಾ ವೆರೈಟೀಸ್ ಇದೆ ನಮ್ಮ ಹತ್ರ.
ಹ್ಮ್ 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 ಹ್ಮ್
Photo frame starting from 48 rupees ಇಂದ ಇದೆ, ಡಿಫ್ರೆಂಟ್ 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 ಇದೆ.
ಹ್ಮ್ ಹ್ಮ್
ಮ್ಯಾಜಿಕ್ ಮಿರರ್ ಫ್ರೇಮ್ಸ್ ಇರ್ಬೋದು, ಈ ತರ ಮ್ಯಾಜಿಕ್ ಮಿರರ್ ಫ್ರೇಮ್ಸ್ ಇವಾಗ ಮಿರರ್ ತರ ಕಾಣಿಸ್ತಾ ಇದೆ.
ಹ್ಮ್ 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 ಹ್ಮ್
ನೀವೇನಾದ್ರೂ ಬ್ಯಾಟ್ರಿ ಹಾಕಿ ಆನ್ ಮಾಡಿದ್ರೆ ನಿಮ್ಗೆ ಫೋಟೋ ಏನ್ ಹಿಂದೆ ಫೋಟೋ ಇರುತ್ತೆ ಆ ತರ ಫೋಟೋ ಕಾಣಿಸುತ್ತೆ.
ಹ್ಮ್ ಹ್ಮ್
ಮತ್ತೆ ಈ ತರ ಇರ್ಬೋದು. ಇದು ಎಲ್ಲಕ್ಕಿಂತ ಹಾಟ್ ಸೆಲ್ಲಿಂಗ್ ಐಟಮ್ಸ್ ಇದೆ ನಮ್ದು.
ಹಾಂ ಹಾಂ
ಇದು ಏನಾಗತ್ತೆ, ನೀವು ಕನೆಕ್ಟ್ ಮಾಡಿದ್ರೆ 3 ಕಲರ್ಸ್ ಬರುತ್ತೆ, ಡೇ ಲೈಟ್ ಬರುತ್ತೆ, ನೂನ್ ಬರುತ್ತೆ, ಮತ್ತೆ ಈವ್ನಿಂಗ್ ಬರುತ್ತೆ.
ಓಕೆ.
ಆ ತರ 3 ಮೂಡ್, ನಿಮ್ ಮೂಡ್ ಪ್ರಕಾರ ನೀವು ಇದು ಚೇಂಜ್ ಮಾಡ್ಬೋದು.
ಓಹೋ.
ಸೊ ಇದು ಎಲ್ಲ ನಮ್ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ಸ್ ಇದೆ.
ಹ್ಮ್ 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 ಓಕೆ.
ಈ ತರ ಬರುತ್ತೆ ನೋಡಿ.
ಹಾಂ ಹಾಂ
ಇದು ನಿಮ್ಗೆ ಅರೌಂಡ್ 85 ರುಪೀಸ್ ಬರುತ್ತೆ. ಇದ್ರ ಜೊತೆಗೆ 10 ಉದ್ಬತ್ತಿ ಬರುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ
ಓಕೆ, ಸೊ ಇಲ್ಲಿ ನೀವು ಇದು ಹಚ್ಬಿಟ್ಟು ಇಲ್ಲಿ ಹಾಕಿದ್ರೆ ವಾಟರ್ ಫೌಂಟೇನ್ ತರ ಇಲ್ಲಿಂದ ಸ್ಮೋಕ್ ಫೌಂಟೇನ್ ಬರುತ್ತೆ, ಬೇರೆ ಬೇರೆ ದೇವರು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಯುನೀಕ್ ಆಗಿದೆ ಗಿಫ್ಟಿಂಗ್ಗೆ. ನೀವು ಮದ್ವೆ ಇರ್ಬೋದು, ಏನಾದ್ರೂ ಗೃಹ ಪ್ರವೇಶ ಇರ್ಬೋದು, 100% ಗಿಫ್ಟ್ ಮಾಡ್ಬೋದು.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ಈ ತರ ದೇವ್ರು ಇದ್ದಾರೆ, ದೇವ್ರು ಏನಾದ್ರೂ ಗಿಫ್ಟ್ ಮಾಡ್ಬೇಕಾದ್ರೆ 35 ರುಪೀಸು, 40 ರುಪೀಸು, ಇದೆಲ್ಲ ರಿಟರ್ನ್ ಗಿಫ್ಟ್ ತುಂಬಾ ಚೆನ್ನಾಗಿ ಆಪ್ಷನ್ ಇದೆ. ಈ ಕಡೆ ನೋಡಿ, ರೇಡಿಯಂ ದೇವ್ರು ಇದ್ದಾರೆ ಗಣೇಶನಲ್ಲಿ.
ಹ್ಮ್ ಹ್ಮ್
ಏನಾದ್ರೂ ನಿಮ್ಗೆ ಕೊಡ್ಬೇಕಾದ್ರೆ ಕೊಡ್ಬೋದು. ಇವಾಗ ಬುದ್ಧ ಟ್ರೆಂಡಿಂಗ್ ಇದೆ, ಬನ್ನಿ ಬುದ್ಧನಲ್ಲಿ ವೆರೈಟಿ ತೋರಿಸ್ತೀನಿ.
ಹ್ಮ್ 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 ಹ್ಮ್
ಇದು ಎಲ್ಲ ನೋಡಿ, ನಮ್ಮ ಹತ್ರ ಬುದ್ಧಗಳಿದ್ದಾರೆ.
ಹ್ಮ್ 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 ಹ್ಮ್
ಇದೂನು ಗಿಫ್ಟಿಂಗ್ಗೆ ತುಂಬಾ ಹೋಗ್ತಾ ಇದೆ ಇವಾಗ. ಇದರಲ್ಲಿ ನಮ್ಮ ಹತ್ರ ಮಲ್ಟಿಪಲ್ ಕ್ವಾಲಿಟಿ ಸಿಕ್ಕತ್ತೆ ಮಲ್ಟಿಪಲ್ ಪ್ರೈಸ್ಗೆ. ಸೊ ಒಂದೇ ಐಟಮ್ ನೋಡೋದಕ್ಕೆ ಸೇಮ್ ಇರುತ್ತೆ, ಬಟ್ ವೇಟ್ ಅದ್ರ ಡಿಫ್ರೆನ್ಸ್ನಲ್ಲಿ ನಿಮಗೆ ಆಲ್ಮೋಸ್ಟ್ 750 ಇದ್ರೆ 1100 ರುಪೀಸ್ ಇರುತ್ತೆ.
ಹಾಂ ಹಾಂ ಹ್ಮ್ ಹ್ಮ್
ಆ ವ್ಯತ್ಯಾಸಕ್ಕೆ ತುಂಬಾ ಐಟಮ್ಸ್ ಇದೆ, ಎಲ್ಲ ಕ್ವಾಲಿಟಿ ಐಟಮ್ಸ್ ನಮ್ಮ ಹತ್ರ ಸಿಕ್ಕತ್ತೆ.
ಹ್ಮ್ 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 ಹ್ಮ್
ಮತ್ತೆ ಅಂಗಡಿಗೆ ಬೇಕಾದ್ರೆ ಏನ್ ಮಿನಿಮಮ್ ಅಮೌಂಟ್ ಇರೋದಿಲ್ಲ. ನೀವು 5000ಗೂ ಇದ್ರೂ ನಾವು ಕೊಡ್ತೀವಿ. 10 ಪೀಸಸ್ ಬೇಕಾದ್ರೂ ಕೊಡ್ತೀನಿ, 2 ಪೀಸ್ ಬೇಕಾದ್ರೂ ಕೊಡ್ತೀವಿ. ಮತ್ತೆ ಥ್ರೂ ಔಟ್ ಇಂಡಿಯಾ ಎಲ್ಲಿ ಪಾರ್ಸೆಲ್ ಹಾಕಬೇಕಾದ್ರೂ ನಾವು ಹಾಕಿ ಕೊಡ್ತೀವಿ.
ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಇದೆಯಾ?
ಆ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಇರುತ್ತೆ, ಬೆಳಿಗ್ಗೆ 10 ಗಂಟೆಯಿಂದ 12 ಓ ಕ್ಲಾಕ್ ವರೆಗೂ, ಆಮೇಲೆ ಸಾಯಂಕಾಲ 7 ಇಂದ 8:30 ವರೆಗೂ.
ವಿಡಿಯೋ ಕಾಲಿಂಗ್ ಇರುತ್ತೆ. ಓಕೆ.
ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೇಮ್ಸ್ಗಳು ಸಿಕ್ಕತ್ತೆ.
ಹ್ಮ್ ಹ್ಮ್
ಇದರಲ್ಲಿ ತುಂಬಾ ವೆರೈಟೀಸ್ ಮತ್ತೆ ಸೈಜಸ್ ಬರುತ್ತೆ. ಫ್ರೇಮ್ ಸ್ಟಾರ್ಟಿಂಗ್ 68 ರುಪೀಸ್ ಇಂದ ಆಗುತ್ತೆ. ನಿಮಗೆ ಕ್ಲಾಕ್ಸ್ ಬೇಕಾದ್ರೂ ಕ್ಲಾಕ್ಸ್ ತರ ಕೊಡ್ಬೋದು.
ಹ್ಮ್ ಹ್ಮ್
160 rupees, 150 ಇಂದ ಆ ತರ ಆಗತ್ತೆ. ಈ ತರ ನಿಮ್ಗೆ ಹೆಸರು ಏನಾದ್ರು ಹಾಕಿ ಕೊಡ್ಬೇಕಾದ್ರೆ ನಾವು ಹೆಸರು ಒಳಗಡೆನೂ ಹಾಕೊಡ್ತೀವಿ.
ಹ್ಮ್ ಹ್ಮ್
ಬಟ್ ಮಿನಿಮಮ್ 100 ಪೀಸ್ ಇರಬೇಕು, ಅದಕ್ಕಿಂತ ಕಮ್ಮಿ ಬ್ರ್ಯಾಂಡಿಂಗ್ ಆಗೋದಿಲ್ಲ.
ಓಕೆ.